Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಬೀಡ್ಸ್ ವರ್ಕನ್ನು ತೋರಿಸ್ತಿದ್ದೀನಿ. ಬೀಡ್ಸ್ ವರ್ಕನ್ನು ಇದನ್ನು ಹೇಗೆ ಮಾಡೋದು ಮತ್ತು ಎಷ್ಟು ಬೀಡ್ಗೆ ಒಂದು ಸತಿ ಲಾಕ್ ಮಾಡೋದು ಅನ್ನೋದೊಂದು ಇವೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳು ನಿಮಗೆ ಮುಂದೆ ನೀವು ಎಲ್ಲ ವರ್ಕನ್ನು ಕಲಿಯುವಾಗ ಹಾಗೂ ಎಕ್ಸ್ಪೆಷಲಿ ಬೀಡ್ಸ್ ವರ್ಕಲ್ಲಿ ನೀವು ಮಾಡುವಾಗ ಇವೆಲ್ಲ ತುಂಬಾ ಮ್ಯಾಟ್ರ್ ಆಗ್ತದೆ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಆದಷ್ಟು ಚಿಕ್ಕದಾಗಿ ಅಚ್ಚುಕಟ್ಟಾಗಿ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದನ್ನು ಯಾವ ರೀತಿ ಮಾಡೋದು, ನಾನು ಇದಕ್ಕೆ ಗೋಲ್ಡ್ ಜರಿ ಥ್ರೆಡ್ಡನ್ನು ತಗೊಂಡಿದ್ದೀನಿ. ನಾನು ಜಾಸ್ತಿ ಯಾವಾಗಲೂ ಕಾಟನ್ ದಾರ ಯೂಸ್ ಮಾಡಲ್ಲ. ಬೇರೆ ಕಸ್ಟಮರ್ಗಾದ್ರೂ ಅಷ್ಟೇ ನನ್ನ ಪ್ರೀವಿಯಸ್ ವೀಡಿಯೋ ನಿಮ್ಗೆ ನೋಡಿದಿದ್ರೆ ನಿಮಗೆ ಗೊತ್ತಿರುತ್ತೆ. ಯಾಕೆ ಅಂದರೆ ಈಗ ನಾವು ಇದರಲ್ಲಿ ತಗೋತೀವಿ ಅಂತ ಇಟ್ಕೊಳ್ಳಿ, ಕಾಟನ್ ದಾರನ ಮಾಡುವಾಗ ಏನೂ ತೊಂದರೆ ಇಲ್ಲ, ಮಾಡಿಬಿಡ್ತೀವಿ. ಈ ಮಾಡಾದ ನಂತರ ನಮಗೆ ಎಲ್ಲಾದರೂ ಏನಕ್ಕಾದರೂ ಸಿಕ್ಕಾಕೊಂಡು ಅದರಿಂದ ಇದಾದರೆ ಒಂದು ಎಳೆ ಬಿಟ್ಟೋದ್ರೂ ನಮಗೆ ಇದಾಗಿಬಿಡುತ್ತೆ. ನೋಡಿ, ಸ್ಟಾರ್ಟಿಂಗ್ ನೀವು ಬೇಸಿಕ್ಕಿಂದ ಇದು ಮಾಡುವಾಗ ಹಿಂಗೆ ಎರಡೆರಡು ಬೀಡನ್ನೇ ಒಟ್ಟಿಗೆ ತಗೊಂಡು ನಿಮಗೆ ಬೀಡನ್ನು ಇದು ಮಾಡೋಕ್ಕೆ ಬರಲಿಲ್ಲ ಅಂದರೆ ಫಸ್ಟು ನೋಡಿ ಒಂದು ಬೀಡು ಫಸ್ಟು ಫಸ್ಟು ನೀವು ಒಂದು ಬೀಡನ್ನು ತೆಗೆದು ಅದಕ್ಕೆ ಲಾಕನ್ನು ಮಾಡಿಕೊಂಡು ನೋಡಿ ಈ ರೀತಿ ಒಂದೊಂದೇ ಬೀಡನ್ನು ಹೀಗೆ ಇದನ್ನು ನಾವು ಯಾವ ರೀತಿ ಮಣಿ ಪೋಣಿಸ್ತೀವಿ ನೋಡಿ ಆ ರೀತಿ ಬರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸ್ಟಾರ್ಟಿಂಗ್ ನೀವು ಒಂದೊಂದೇ ಮಣಿಯಿಂದ ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ಯಾಕೆಂದರೆ ಎರಡೆರಡು ಮಣಿ ಆದ್ರೂ ನಿಮಗೆ ಬೇಸಿಕಲ್ಲಿ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಒಂದೊಂದೇ ಮಣಿಯನ್ನು ಹಾಕಿ ಈ ರೀತಿ ನೀವು ಒಂದೊಂದೇ ತೆಗೆದು ಹಾಕ್ಬೋದು ಸ್ಟಾರ್ಟಿಂಗಲ್ಲಿ. ಕಲ್ತಾದ್ಮೇಲೆ ನಿಮಗೆ ಗ್ರಿಪ್ ಸಿಗುತ್ತೆ. ಈ ರೀತಿ ನೋಡಿ ಕಲ್ತಾದ್ಮೇಲೆ ನಾವು ಈ ರೀತಿ ಲೋಡನ್ನು ಮಾಡಿಕೊಂಡು ಮಾಡ್ಬೋದು. ಈಗ ನಿಮ್ಗೆ ಹೇಳ್ಕೊಡ್ತಾ ಇರೋದ್ರಿಂದ ನಾನು ನೋಡಿ ಒಂದೊಂದೇ ಹಾಕಿ ನಾನು ಸ್ಟಿಚನ್ನು ಮಾಡ್ಕೋತಾ ಇದ್ದೀನಿ. ಈಗ ಒಂದೊಂದೇ ಸ್ಟಿಚ್ ಆದ ನಂತರ ನೀವು ಒಂದೊಂದು ನಮಗೆ ಬಂತು, ಈಗ ನೋಡಿ ನಮಗೆ ಒಂದೊಂದು ಬಂತು ಅಂತ ಆದಾಗ ನೀವೇನು ಮಾಡ್ಬೋದು, ಎರಡು ಬೀಡ್ಗೊಂದು ಸತಿ ನೀವು ಎರಡು ಬೀಡಿ ಬೀಡಿಗೆ ಒಂದು ಸತಿ ನೀವು ಲಾಕನ್ನು ಮಾಡ್ಕೋಬೋದು. ನೋಡಿ ಹೀಗೆ ಪುನಃ ಎರಡು ಬೀಡನ್ನು ಇಟ್ಕೊಳ್ಳಿ, ಎರಡೇ ಬೀಡನ್ನು ತಗೊಳ್ಳಿ ಫಸ್ಟು. ಅದನ್ನು ಎರಡನ್ನು ಹಾಕಿ ಎರಡಕ್ಕೆ ಒಂದು ಸತಿ ಲಾಕ್ ಮಾಡ್ಬೋದು. ನಾವು ಪ್ರೊಫೆಷನಲ್ ಆಗಿ ಸ್ಟಿಚ್ ಮಾಡುವಾಗ ಎರಡು ಬೀಡ್ಗೆ ಒಂದು ಸತಿನೇ ಲಾಕನ್ನು ಮಾಡ್ಕೊಳ್ಳೋದು. ಇದನ್ನು ನೀಟಾಗಿ ನೆನ್ಪಿಟ್ಕೋಬೇಕು ನೀವು. ಎರಡು ಬೀಡನ್ನು ಒಂದು ಸತಿ ಹಾಕಿ ನಾವು ಲೋಡ್ ಮಾಡಿದಾಗ ನಮಗೆ ಫಿಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈಗ ರಿಂಗ್ ಹಾಕಿದ್ದೀವಿ, ಫಿಟ್ಟಾಗೆ ಕಾಣಿಸುತ್ತೆ ಇರೋ ಥರ. ಆದರೆ ನಮಗೆ ಸ್ಟಿಚೆಲ್ಲ ಆದ ನಂತರ ನಾವು ರಿಂಗಿಂದ ಬಟ್ಟೆಯನ್ನು ತೆಗಿತೀವಿ ನೋಡಿ, ವರ್ಕ್ ಆದ ನಂತರ ಆಗ ಅದು ಫಿಟ್ನೆಸ್ ಬರೋಲ್ಲ, ಎಲ್ಲ ಲೂಸ್ ಲೂಸ್ ಆಗೋ ರೀತಿ ನೀಟಾಗಿ ಬರೋದಿಲ್ಲ. ಹಾಗಾಗಿ ಈಗ ನಾವು ಎರಡು ಬೀಡ್ಗೆ ಒಂದು ಸತಿ ಸ್ಟಿಚನ್ನು ಮಾಡಿಕೊಂಡಿದ್ದರೆ ಅದು ಕರೆಕ್ಟಾಗಿ ನಾವು ಇಲ್ಲಿ ರಿಂಗ್ ಒಳಗೆ ಯಾವ ರೀತಿ ಕಾಣಿಸುತ್ತೋ ಅದೇ ರೀತಿಯೇ ಹೊರ್ಗಡೆನೂ ತೆಗೆದಾಗಲೂ ಅದೇ ರೀತಿಯೇ ಕಾಣಿಸುತ್ತೆ. ನಿಮ್ಗೆ ಆ ರೀತಿ ಬಾಕ್ಸಿಂದ ತೆಗಿಯೋದು ಕಷ್ಟ ಆಯಿತು ಅಂತಂದರೆ ಪಕ್ಕದಲ್ಲೇ ಇಟ್ಕೊಂಡು ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ರೀತಿ ನೀಟಾಗಿ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಅಕಸ್ಮಾತ್ ಯಾವಾಗಲಾದರೂ ಒಂದು ಸತಿ ಮೂರು ಬೀಡು ಒಂದು ಸತಿ ನೀವು ಲಾಕ್ ಮಾಡಿದ್ರಿ ಅಂತ ಅಂದರೆ ಅದನ್ನು ಪುನಃ ಬಿಚ್ಚೋ ಅವಶ್ಯಕತೆ ಇಲ್ಲ. ಯಾವಾಗಲಾದರೂ ಒಂದು ಸತಿ ಮೂರು ಬೀಡಾದರೆ ಏನು ತೊಂದರೆ ಆಗಲ್ಲ. ಯಾವಾಗಲೂ ಮೂರು ಬೀಡು ಹಾಕ್ತೀವಿ ಅನ್ನುವಂಥದ್ದು ಬೇಡ. ಎರಡು ಬೀಡಿಗೆ ಒಂದು ಸತಿ ನಾವು ಲಾಕ್ ಮಾಡ್ಕೊಂಡಾಗಲೇ ಅದು ಪರ್ಫೆಕ್ಷನ್ನು ನೀಟಾಗಿ ಬರುತ್ತೆ. ಏನು ನಾವು ಫಿನಿಶಿಂಗ್ ನೀಟಾಗಿ ಕೊಡಬೇಕು ಅಂತ ಹೇಳ್ತೀವಿ ನೋಡಿ, ಆ ರೀತಿ ಎರಡು ದಾರಕ್ಕೆ ಒಂದು ಸತಿ ಮಾಡಿದಾಗಷ್ಟೇ ನಮಗೆ ಇದು ನೀಟಾಗಿ ಬರುವಂಥದ್ದು. ಈಗ ತುಂಬಾ ಟ್ರೆಂಡ್ನಲ್ಲಿರುವಂಥ ಆರಿ ವರ್ಕನ್ನು ಆರಾಮಾಗಿ ಕಲಿಬೋದು ನೀವು, ಯಾವುದೇ ಫೀಸ್ ಇಲ್ಲದೇ ಇರೋ ರೀತಿ. ನೀವು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿದ್ರೆ ಇನ್ನೂ ನಮಗೆ ಅಡ್ವಾನ್ಸ್ ಲೆವೆಲ್ವರೆಗೂ ಯಾವುದೇ ಎಲ್ಲ ಡಿಸೈನ್ ಎಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ವೀಡಿಯೋಸನ್ನು ನಾನು ಹಾಕ್ತಾ ಹೋಗ್ತೀನಿ. ನೀವು ಮಾಡಿ ನೋಡ್ತಾ ಇರುವಂಥದ್ದು ಈಗ ನೀವು ಇನ್ನೂ ಸಪೋರ್ಟ್ ನನಗೆ ಮಾ ಜಾಸ್ತಿನೇ ಮಾಡಬೇಕಾಗತ್ತೆ. ನಾವು ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೋಸ್ಕರ ನನಗೂ ತುಂಬಾ ಖುಷಿಯಾಗತ್ತೆ. ಈಗ ಹೆಚ್ಚು ನಾವೊಂದು ವೀಡಿಯೋನ ಮಾಡಿ ಹಾಕಿದ್ದೀವಿ ಅಂತಂದಾಗ ಒಂದಷ್ಟು ಜನ ನೋಡ್ತಿದ್ದಾರೆ ಮತ್ತು ಸಪೋರ್ಟ್ ಮಾಡ್ತಿದ್ದಾರೆ ಅಂದಾಗ ನಮಗೆ ತುಂಬಾ ಖುಷಿಯಾಗತ್ತೆ. ಈಗ ನಾವಿಷ್ಟು ಟೈಮಲ್ಲೂ ಕೆಲಸದ ನಡುವೆಯೂ ನಾವು ವೀಡಿಯೋ ಮಾಡಿ ಹಾಕಿ ಅದು ಯಾರಿಗೂ ರೀಚ್ ಆಗಿಲ್ಲ ಅಂದಾಗ ತುಂಬಾ ಬೇಜಾರಾಗತ್ತೆ. ಹಾಗಾಗಿ ನೀವು ಕಲಿಬೇಕು ಅನ್ನುವಂಥ ಆಸಕ್ತಿ ಇರೋರು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವ ರೀತಿ ತಿಳಿಸ್ತೀರಾ ಆ ರೀತಿ ವೀಡಿಯೋಸ್ಗಳನ್ನು ಮಾಡಿ ಹಾಕ್ತೀನಿ. ಮತ್ತು ಆರಿ ವರ್ಕಲ್ಲಿ ಸುಮಾರು ಬೇಸಿಕ್ಸನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಈ ಬೀಡ್ ವರ್ಕು ತುಂಬಾ ಮುಖ್ಯ ಅಂತೇಳಿ ನಾನು ಇನ್ನೂ ಒಂದು ಸತಿ ತೋರಿಸ್ಕೊಡ್ತಾ ಇರುವಂಥದ್ದು. ನಿಮಗೆ ಇಂಟ್ರೆಸ್ಟ್ ಇದ್ದು ನಮಗೆ ಇನ್ನೂ ವೀಡಿಯೋಸ್ಗಳನ್ನು ಮುಂದಿನ ಬೇಸಿಕ್ಸನ್ನು ತೋರಿಸ್ಕೊಡಿ, ನಾವು ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಮುಂದಿನ ವೀಡಿಯೋಸ್ಗಳನ್ನು ಹಾಕೋದಕ್ಕೆ ನನಗೆ ಖುಷಿಯಾಗತ್ತೆ. ಇನ್ನೂ ತುಂಬಾ ಡಿಸೈನ್ಸ್ಗಳನ್ನು ತೋರಿಸೋದು ಬಾಕಿ ಇದೆ ನೋಡಿ. ಈ ಎರಡು ಸರಿ ಎರಡು ಬೀಡಿಗೆ ಒಂದು ಸತಿ ನೀವು ಈ ರೀತಿ ಮಾಡ್ಕೊಂಡು ಹೋದರೆ ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಈ ರೀತಿ ಬಂದಾಗ ನಿಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ, ಜೊತೆಗೆ ಕೆಲಸನೂ ಬೇಗ ಬೇಗ ಆಗತ್ತೆ. ಮತ್ತು ನೀವು ತೆಗೆದು ನೋಡಿದಾಗ ರಿಂಗಿಂದ ತುಂಬಾ ಚೆನ್ನಾಗಿರುವಂಥದ್ದು ಡಿಸೈನು ನಿಮ್ಮದಾಗತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಲೋಡ್ ಸ್ಟಿಚ್ ಹೇಗೆ ಮಾಡೋದು, ಜೊತೆಗೆ ಇದರಲ್ಲಿ ಡಿಸೈನ್ಸಲ್ಲೆಲ್ಲ ನಾವು ಲೀವ್ಸ್ ಡಿಸೈನ್ಸ್ ಆಗ್ಬೋದು, ಬಾಕ್ಸ್ ಡಿಸೈನ್ಸ್, ಏನೇ ಒಂದು ಡಿಸೈನ್ ಆದ್ರೂ ನಾವು ಬೀಡ್ಸಲ್ಲೇ ಯಾವ ಥರ ಡಿಸೈನ್ ಮಾಡೋದು ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತೀನಿ. ಹಾಗಿದ್ದಾಗ ಈ ವಿಡಿಯೋ ಕೊನೆವರೆಗೂ ನೋಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇಲ್ಲಿ ನೋಡಿ, ಈಗ ಇದು ಲಾಕ್ ಮಾಡ್ಕೋಬೇಕು. ಈಗ ಇದನ್ನು ಲೂಪನ್ನು ಮೇಲ್ಗಡೆ ಎಳ್ಕೋಬೇಕು. ಎಳ್ಕೊಂಡಿದ್ದಾದ ನಂತರ ನೋಡಿ ಅದೇ ಲೂಪ್ ಒಳಗಿಂದ ಒಂದು ದಾರನ ತರಬೇಕು. ಇದಂತೂ ತುಂಬಾ ಮುಖ್ಯ. ನೀವು ಯಾವುದೇ ವರ್ಕನ್ನು ಮಾಡಿದ್ರೂ ನೋಡಿ ಈ ಲೂಪಿಂದ ಈ ಲೂಪನ್ನು ಈ ರೀತಿ ಎಳ್ಕೊಂಡಾಗ ಇದು ಲಾಕ್ ಆಗುತ್ತೆ. ಈಗ ಈ ಲಾಕ್ ಕರೆಕ್ಟಾಗಿ ಆಗಿದೆ ಅಂತಂದಾಗ ನಮಗೆ ಈ ಬೀಡ್ಸ್ ಸ್ಟಿಚ್ ಮಾಡಿರುವಂಥದ್ರಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಬರೋದಿಲ್ಲ. ಮತ್ತು ಯಾವುದೇ ರೀತಿ ಕಿತ್ತೋಗುವಂಥದ್ದಾಗ್ಬೋದು, ಈ ಮಧ್ಯೆ ಮಧ್ಯೆ ಈ ರೀತಿ ಕಿ ಎಳ್ದೋಗುವಂಥದ್ದಾಗ್ಬೋದು ಆಗೋದಿಲ್ಲ. ಕಾಟನ್ ದಾರ ಆದರೆ ಅಕಸ್ಮಾತ್ ಕ್ವಾಲಿಟಿ ದಾರ ಅಲ್ಲ, ಏನೋ ಒಂದೊಂದು ದಾರ ಏನಾಗುತ್ತೆ, ಸುಮ್ಮನೆ ಹಿಂಗೆ ಸ್ವಲ್ಪ ಜಗ್ಗಿದ್ರೆ ಸಾಕು ಕಿತ್ತೋಗ್ಬಿಡುತ್ತೆ. ಅವು ಒಂದೊಂದು ಸತಿ ಗೊತ್ತಾಗೋದಿಲ್ಲ ದಾರಗಳು ಯಾವ ರೀತಿ ತಂದಿದ್ದೀವಿ ಅಂತ. ಅಂಥ ಟೈಮಲ್ಲಿ ಸ್ವಲ್ಪ ಏನಾದರೂ ಈ ರೀತಿ ಹಿಂಗೆ ಈ ರೀತಿ ಏನಾದರೂ ಆದರೆ ವೇರ್ ಮಾಡಿದಾಗಲಾಗ್ಬೋದು, ಯಾವಾಗಾದರೂ ಆಗ್ಬೋದು, ಅದೇನಾಗುತ್ತೆ ಒಂದು ಸತಿ ಕಟ್ಟಾಯಿತು ಅಂತಂದರೆ ಈ ಇಡೀ ಇಷ್ಟು ಏನಿದೆ ಎಲ್ಲ ವರ್ಕು ಅದಷ್ಟು ಬಿಟ್ಟೋಗ್ಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ನಾನು ರೇರು ತುಂಬಾ ಕಡಿಮೆ ಕಾಟನ್ ದಾರ ಯೂಸ್ ಮಾಡಲ್ಲ. ನಾನು ಜರಿ ಥ್ರೆಡ್ಡು ಕಾ ಗೋಲ್ಡ್ ಆಗ್ಬೋದು ಅಥವಾ ಸಿಲ್ವರ್ ಆಗ್ಬೋದು, ಜರಿ ಥ್ರೆಡನ್ನೇ ಯೂಸ್ ಮಾಡಿಕೊಂಡು ಈಗ ಎಷ್ಟೊಂದು ಚಾರ್ಜನ್ನು ಮಾಡಿರ್ತೀವಿ ನಾವು, ಅದಕ್ಕೆ ತಕ್ಕಾಗೆ ನಾವು ಕೆಲಸ ಮಾಡಿ ಕೊಡಬೇಕಲ್ವ, ಅದಕ್ಕೋಸ್ಕರ ನಾನು ಈ ರೀತಿಯೇ ಮಾಡುವಂಥದ್ದು. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ ಇದೆ. ಆದಷ್ಟು ಹೆಚ್ಚಿನ ಸಪೋರ್ಟ್ನೊಂದಿಗೆ ಕಮೆಂಟಲ್ಲಿ ತಿಳಿಸಿ ಇನ್ನೂ ಯಾವೆಲ್ಲ ವರ್ಕ್ ಬೇಕು ಅಂತೇಳಿ. ಧನ್ಯವಾದಗಳು. Thank you for watching.